ಓಕೆ, ಹಾಂ.
ಶಾಪುರ್ ಏರಿಯಾನಲ್ಲಿ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಫ್ಯಾಕ್ಟ್ರಿ ಇದ್ದು, ಶಾಪುರ್ ಫೈರ್ ಸ್ಟೇಷನ್ನಲ್ಲಿ ಒಂದೇ ಗಾಡಿ ಇದೆ.
ಹಾಂ ಸರ್.
ಯಾದಗಿರಿಯಲ್ಲಿ ಮೂರು ಇದಾವೆ.
ಹ್ಞೂ
ಮತ್ತು ಇಲ್ಲಿಯೂ ಫ್ಯಾಕ್ಟ್ರಿ ಎಷ್ಟಿದಾವೆ ಅದ್ರ ಪ್ರಕಾರ ನೋಡಿದರೆ ಒಂದು ಐದಾರು ಗಾಡಿ ಇಲ್ಲಿ ಬೇಕು.
ಹ್ಞೂ
ಅಂದರೆ ಇಮಿಡಿಯೇಟ್ ಕಂಟ್ರೋಲ್ ಆಗ್ತದೆ ರೀ. ಯಾದಗಿರಿಯಿಂದ ಗಾಡಿ ಬರ್ಬೇಕಂದ್ರೆ ಅಟ್ಲೀಸ್ಟ್ ಒನ್ ಅವರ್ ಬೇಕು.
ಈಗ
ಒನ್ ಅವರ್ನಲ್ಲಿ ಇಲ್ಲಿ ಪೂರ್ತಿ ಸುಟ್ಟೋಗತ್ತೆ ರೀ, ಕಂಟ್ರೋಲೇ ಆಗೋದಿಲ್ಲ.
ಹೌದು, ರೋಡ್ ಸರಿ ಇಲ್ಲ. ರೋಡ್ ಸರಿ ಇಲ್ಲ, ರೋಡು ಕೂಡ ಸರಿ ಇಲ್ಲ.
ಹಾಂ, ಎಷ್ಟು ಸರಿ ಇದ್ರೂ ಒಂದು ಹಾಫ್ ಆ್ಯನ್ ಅವರ್ ಬೇಕಲ್ಲ ರೀ. ಇದು ವಿದಿನ್ ಫ್ರಿಕ್ಷನ್ ಆಫ್ ಸೆಕೆಂಡ್ಸ್ ಹಬ್ಬಿ ಬಿಡ್ತದೆ ರೀ.
ಹ್ಞೂ
ಅದು ಕಂಟ್ರೋಲ್ ಅವಾಗೇ ಮಾಡಬೇಕು.
ಈಗ ಅಂದ್ರೆ Yadagiri ಜಿಲ್ಲೆಯಲ್ಲಿ ಫೈರ್ ಗಾಡಿಗಳು ಹೆಚ್ಚಿಗೆ ಮಾಡಿದ್ರೆ ಇಡೀ ಸುರಪುರ ಅಲ್ಲಿ.
ಸೊ ಶಾಪೂರು ಸುರಪುರ್ನಲ್ಲಿ ಅದು ಒಂದೆರಡು ಇದ್ರೆ ಪರವಾಗಿಲ್ಲ, ಅಲ್ಲಿ ಮಿಲ್ಲೇ ಒಂದೆರಡು ಅದಾವೆ ರೀ.
ಹಾಂ,
ಇಲ್ಲಿ ಇಪ್ಪತ್ತೈದು ಮಿಲ್ ಅದಾವೆ ರೀ.
ಶಹಾಪುರದಾಗ ಹೆಚ್ಚಿಗೆ ಮಾಡ್ಬೇಕದು.
ಹಾಂ, ಶಾಪುರ್ ಸರೌಂಡಿಂಗ್ ಇಪ್ಪತ್ತೈದು ಮಿಲ್ಲಿದ್ದು ಇಲ್ಲಿ ಗಾಡಿಗಳು ಜಾಸ್ತಿ ಆಗ್ಬೇಕು ರೀ, ಫೈರ್ ಗಾಡಿಗಳು ಜಾಸ್ತಿ ಆಗ್ಬೇಕು.
ಈಗ Yadagiri Gurumitkal ಭಾಗದಲ್ಲಿ ಕೂಡ ಅಲ್ಲಿ ಕಡಿಮೆ ಅವ.
ಅಲ್ಲಿ ಮೂರು ಅದಾವೆ ರೀ ಯಾದಗಿರಿಯಲ್ಲಿ.
ಹಾಂ, ಅಲ್ಲ, ಗುರುಮಿಟ್ಕಲ್ ಇಂಡಸ್ಟ್ರಿಯಲ್ ಏರಿಯಾ ಅಲ್ಲಿ ಕಾಟನ್ ಮಿಲ್ಗಳು.
ಅಲ್ಲಿಗೆ ಅಲ್ಲಿ ಏನು ಕಾಟನ್ ಮಿಲ್ ಯಾವ್ದು ಇಲ್ಲ ರೀ ಈಗ, ಇಲ್ಲ.
ಹಾಂ, ಅಂದರೆ ಈ ಭಾಗದಾಗ ಹೆಚ್ಚಿಗೆ ಮಾಡ್ಬೇಕು ಫೈರ್ ಸ್ಟೇಷನ್ಗಳು.
ಹಾಂ, ಶಾಪುರ್ ಏರಿಯಾನಲ್ಲಿ ಜಾಸ್ತಿ ಮಾಡ್ಬೇಕು ರೀ. ಯಾದಗಿರಿಯಲ್ಲಿ ಆಲ್ರೆಡಿ ಮೂರು ನಾಲ್ಕು ಅದಾವೆ ರೀ.
ಹಾಂ.
Uttar Karnataka News, ಇದು ಕನ್ನಡದ ಉಸಿರು.